ಹಲೋ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Divya Vasantha.
ನಮಸ್ಕಾರ.
ವಸಂತಮ್ಮನವರು ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡೋದಕ್ಕೆ ನಾನು ಫ್ರೀ ಇದ್ದೀನಿ ಬಾ ಅಂತ ಕರೆದವ್ರೆ ಫ್ರೆಂಡ್ಸ್. ಏನು ಗೊತ್ತಾ, ಇವತ್ತು ನಾನು ಮನೇಲಿದ್ದೆ ಫ್ರೀಯಾಗಿ. ಇವತ್ತು ಅಮ್ಮ ಏನಮ್ಮ ಏನು ಮಾಡ್ತಿದ್ಯಮ್ಮ ತಾವರೆ ಬೀಜದಲ್ಲಿ?
ಸಂಜೆ ಹೊತ್ತು ಮಕ್ಕಳಿಗೆ ಹೊರಗಡೆ ಎಲ್ಲ ಅದೇನೋ ಏನೇನೋ ತೆಗೆದುಕೊಡ್ತಾರೆ.
ಹ್ಞೂ ಸ್ನ್ಯಾಕ್ಸ್ ಸ್ನ್ಯಾಕ್ಸು ಹ್ಞೂ
ಹಾಂ, ಅದನ್ನು ನಮ್ಮ ಮನೇಲೇ ಮಾಡೋಣ ಅಂದ್ಬಿಟ್ಟು ದಿವ್ಯಾ ದಿವ್ಯನ ಫ್ರೆಂಡ್ ಬಂದಿದ್ರು, ಬಾರಮ್ಮ.
ಈಗ ಅವಳಿಗೆ ಮಾಡ್ಕೊಡ್ತಾರೆ ಟೇಸ್ಟ್ ಮಾಡೋದಕ್ಕೆ.
ಹ್ಞೂ ಹ್ಞೂ
ಸಿಂಧು ಬಂದಿದ್ದಾಳೆ. ಏನು ಮಾಡ್ತಿದ್ಯಾ ಅದು?
ಅದಕ್ಕೇನಂತಾರೆ, Tavare Beeja ಅಂತ ನಾವು ಅಂತೀವಿ, ನೀವೇನಂತೀರಾ?
Tavare Beeja, Tavare Beeja. ಕಮೆಂಟ್ ಮಾಡಿ, ಅವರು ಅದೇ ಅಂತಾರೆ.
ಏ ಏನಿಲ್ಲ ಅದು, ಅದಕ್ಕೇನೋ ಹೇಳ್ತಾರೆ ಅವರು.
ಹೌದಾ, ಓಕೆ. ಮಖನ ಮಖನ್ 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 ಹಾಂ, ಅದು ಫ್ರೆಂಡ್ಸ್, ಅದನ್ನು ನಾವು ಆನ್ಲೈನಲ್ಲಿ ತರಿಸ್ಕೊಂಡ್ರೆ, ನಾನು ತರಿಸಿ ಅವಾಗ ಮೊದಲು ತರ್ಸ್ಕೊಂಡು ತರ್ಸ್ಕೊಂಡು ತಿಂತಿದ್ದೆ ಅದನ್ನು.
ಹಾಂ, ಮಕರ ಮಕನ. ಹ್ಞೂ
ಅದು ಏನು ನೂರ ಇಪ್ಪತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಒಂದು ಬಾಟಲು, ಇಷ್ಟು ದೊಡ್ಡ ಬರುತ್ತೆ.
ಹ್ಞೂ
ಬಟ್ ಇಲ್ಲಿ ಪ್ಯಾಕೆಟ್ ದೊಡ್ಡದು ಪ್ಯಾಕೆಟಲ್ಲಿ ನೂರೈವತ್ತು ರೂಪಾಯಿಗೆ ಜಾಸ್ತಿ ಬರುತ್ತೆ.
ಹ್ಞೂ
ಅದನ್ನು ನಮ್ಮ ಮನೇಲಿ ನಾವೇ ಮಾಡ್ಕೋಬೋದು.
ಹ್ಞೂ ಸಿಂಪಲ್ಲಾಗಿ ಮಾಡ್ಕೋಬೋದು ಅಷ್ಟೇ.
ಇವತ್ತು ನಮ್ಮಮ್ಮ ಸಿಂಪಲ್ಲಾಗಿ ಮಖನ್ ಟೇಸ್ಟಿಯಾಗಿ ಹೆಂಗೆ ಮಾಡ್ಕೊಳ್ಳೋದು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹೇಳ್ಕೊಡ್ತಿದ್ದಾರೆ.
ಹ್ಞೂ ಹ್ಞೂ ಇವಾಗೆಲ್ಲ ಮಕ್ಕಳು ಮನೇಲಿ ಇರ್ತಾರಲ್ವಾ, ಅಮ್ಮ ಅದನ್ನು ಮಾಡ್ಕೊಡಮ್ಮ, ಅಮ್ಮ ಇದನ್ನು ಮಾಡ್ಕೊಡಮ್ಮ ಅಂತಾರೆ.
ಸಿಂಪಲ್ ರೆಸಿಪಿ, ಬನ್ನಿ ನೋಡೋಣ. ಹ್ಞೂ
ನಮ್ಮ ಮನೇಲೇ ನಮ್ಮ ಮಕ್ಕಳಿಗೆ ನಮ್ಮ ಕೈಯಾರ ಮಾಡ್ಕೊಡೋದು.
ಓಕೆ, ಇವಾಗ ತೋರಿಸ್ತಾರೆ.
ಬನ್ನಿ
ಆ್ಯಂಡ್ ನಮ್ಮ ಹೊಸ ಮನೆ ಟೂರ್ನ ಸದ್ಯದ್ರಲ್ಲೇ ಮಾಡ್ತೀವಿ, ಹೋಮ್ ಟೂರ್ ಅಪ್ಲೋಡ್ ಮಾಡ್ತೀವಿ. ಇವಾಗ ಬನ್ನಿ ಮಖನ್ ನೋಡ್ಕೊಳ್ಳೋಣ.
ಬನ್ನಿ.
ನಾವು ಈ ಮನೇಲಿ ಮಾಡ್ತಿರುವಂಥ ಮೊದಲನೇ ವಿಡಿಯೋ ಇದು ನೋಡಿ. ಇದು ಅಡುಗೆ ಮನೆ ಸ್ವಲ್ಪ ಚಿಕ್ಕದಿದೆ ಈ ಮನೆಯಲ್ಲಿ, ಆ ಮನೇಲಿ ದೊಡ್ಡದಿತ್ತು.
ಹ್ಞೂ ಹೌದು ಹೌದು.
ಬಟ್ ಇದು ಚಿಕ್ಕದಾಗಿದ್ರು ಲಕ್ಷಣವಾಗಿದೆ, ಪುಟ್ಟದಾಗಿದ್ರು. ವಸಂತಮ್ಮನವ್ರು ಬೆಳ್ಳಗೆ ಕಾಣಿಸ್ತವ್ರೆ, ಲೈಟು ಚೆನ್ನಾಗಿ ಕೊಟ್ಬಿಟ್ಟವ್ರು ಇಲ್ಲಿ.
ಇವಾಗ ಇದನ್ನು ಒಡೆದ್ಬಿಟ್ಟು ಇದ್ರೊಳಗೆ ಏನಾದರೂ ಏನೂ ಇಲ್ಲ.
ಹ್ಞೂ ಇದೆಷ್ಟು ಮಮ್ಮಿ?
ಹಾಂ, ಎಷ್ಟು ನಂಗೆ ಗೊತ್ತಿಲ್ಲ ಕಣಮ್ಮ.
ಇದೆಷ್ಟು ಫುಲ್ ಪ್ಯಾಕೆಟು? ಎಲ್ಲಿ ತಗೊಂಬಂದಿದ್ದು
ಅದೇ ಫುಡ್ ಅದು ಎಂಥದ್ದು
ನೋಡಿ ಫ್ರೆಂಡ್ಸ್, ಇದು ನಲ್ವತ್ತೈದು ರೂಪಾಯಿ ಆಯ್ತಾ ಇಷ್ಟಕ್ಕೆ.
ಹ್ಞೂ
ಇನ್ನೊಂದು ಬಾಕ್ಸ್ ಏನೋ ಬರುತ್ತೆ, ತೋರ್ಸಮ್ಮ ಅದು ಬಾಕ್ಸ್ ಎಲ್ಲಮ್ಮ.
ಅದು ಸಣ್ಣ ಇದು ಸನ್ರೈಸ್ ಕಾಫಿ ಪುಡಿ ಹಾಕೊಂಡು ಮಡಿಕೊಂಡಿದ್ದು.
ಹಾಂ ನೋಡಿ, ಇದು ಇದು ಎಷ್ಟು ಕೊಡ್ತಿದ್ದೆ ನಾನು ಇದಕ್ಕೆ? ಎಲ್ಲಿದೆಯೇ ಅಮೌಂಟು?
One ninety nine.
ಇದಕ್ಕೆ ಇನ್ನೂರು ರೂಪಾಯಿ ಇದ್ರ ಈ ಡಬ್ಬದೊಳಗೆ ಬರ್ತಿತ್ತು.
ಯಮ್ಮ ನೋಡಿ, ಈ ಥರ ತಗೊಬಂದು ಮಕ್ಕಳಿಗೆ ನೀವೇ ಮಾಡ್ಕೊಂಡು ತಿನ್ನಿಸ್ಬೋದು.
ಹಾಂ ಹಾಂ
ಹಾಂ, ಅದೇ ಅದಕ್ಕೆ ನಾನು ಇದನ್ನು ತೊಗೊಬಂದಿದ್ದೀನಿ, ನಿನ್ನೆ ತೊಗೊಬಂದಿದ್ದೆ. ಇವಾಗ ಇದನ್ನು ಮಾಡಿಬಿಟ್ಟು ನಾನು ತೋರಿಸ್ತೀನಿ.
ಇದು ಇದು ಅರ್ಧನೂ ಬರಲ್ಲ, ಇದಕ್ಕೆ ತುಂಬಾನೇ ಇಲ್ಲ. ಇದಕ್ಕೆ ಇನ್ನೂರು ರೂಪಾಯಿ ಕೊಡ್ತಿದ್ದೆ ನಾನು.
ಹ್ಞೂ
ನೋಡಿ, ನಲ್ವತ್ತೈದು ರೂಪಾಯಿಗೆ ಇಷ್ಟು ಬರುತ್ತೆ. ಇಷ್ಟು ತಗೊಂಬಂದು ನೀವೇ ಮನೇಲಿ ಸ್ನ್ಯಾಕ್ಸ್ ಮಾಡ್ಕೊಂಡ್ಬಿಡ್ಬೋದು. ಅದೆಲ್ಲ ತೋರಿಸ್ಕೊಳಬೇಕು.
ಹೌದು,
ಇವಾಗ ನನಗೆ ಬುದ್ಧಿ ಬಂತು ಫ್ರೆಂಡ್ಸ್.
ನನಗೆ ಬುದ್ಧಿ ಅವಾಗಲಿಂದ ಬಂದಿದೆ. ಅಂದರೆ ಈ ನನ್ನ ಮಕ್ಕಳು ಎಲ್ಲ ದೊಡ್ಡವ್ರು ಶ್ರೀಮಂತರು, ನಾನು ನಾನು ಬಡವರು.
ಏ ಓ ಹೇಳೋ ದುಡ್ಡೆಲ್ಲ ದುಡ್ಡು ವೆಚ್ಚ ಮಾಡ್ತಾರೆ ಅಂತ ಅನ್ಕೋತಾರೆ. ಸೊ ಸ್ವಲ್ಪ ವಿಡಿಯೋ ಮಾಡ್ಕೊಡು ಸಿಂಧು.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಸಿಂಧು ವಿಡಿಯೋ ಮಾಡ್ತಿದ್ದಾಳೆ ಇವಾಗ ಎಲ್ಲ.
ಇದನ್ನು ಇವಾಗ
ಕರ್ಮ ಕರ್ಮ ಅಂತಲ್ಲ.
ಈಗ ಅದು ಮಾಡಿದ್ರೇ ಕರ್ಮ ಕರ್ಮ ಅನ್ನೋದು. ಅದು ಸ್ವಲ್ಪ ಅದರೊಳಗಡೆ ಏನಾದರೂ ಇರುತ್ತಲ್ವ, ಒಂದ್ರಿಸ್ಬಿಟ್ಟು ಇಕ್ಕೊಳ್ಳೋಣ.
ಹ್ಞೂ ಇದನ್ನ ನಿನಗೆ ತೋರಿಸ್ಕೊಟ್ಟಿದ್ಯಾರಂತ ಹೇಳು.
ಯಾರು ತೋರಿಸ್ಕೊಟ್ಟಿದ್ದು ನನಗೆ?
ತೋರಿಸ್ಕೊಟ್ಟು ತಿನ್ಸಿದ್ಯಾರ ಇದನ್ನ ಫಸ್ಟ್ ಟೈಮು?
ಅಂದರೆ ತಿನ್ಸಿದ್ದು ಇವಳು.
ಹಾಂ
ನಾನು ಇದಕ್ಕೆ ಏನೇನು ಹಾಕ್ಬೋದು ಅಂತ ನಾನು ಅಂದ್ಕೊಂಡಿದ್ದು, ಬರೀ ಅದಕ್ಕೆ ಏನಿಲ್ಲ, ಸಿಂಪಲ್ಲು.
ಹಾಂ
ನಾನು ಇವಾಗ ಹಾಕ್ತೀನಲ್ಲ ಅದೇ ಥರ ನೀವು ಮಾಡ್ಕೊಂಡು ತಿನ್ನಿರಿ.
ಹಾಂ ನಮ್ಮ ಅಮ್ಮಗೆ ಇದು ತಿನ್ನಬೇಕು, ಇದು ತಿಂದರೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು, ಮಂಡಿ ಕೈ ಕಾಲೆಲ್ಲ ಗಟ್ಟಿ ಮುಟ್ಟಾಯ್ತು ಅಂತ ಹೇಳ್ಕೊಟ್ಟಿದ್ದು ನಾನು ಫ್ರೆಂಡ್ಸ್.
ಹೌದು ಹೌದು, ಹ್ಞೂ ಹ್ಞೂ ಹೌದೌದು. ನಮ್ಮ
ಸಣ್ಣಕ್ಕೆ ಬರ್ತಿದ್ದೀನ, ದಪ್ಪಕ್ಕೆ ಬರ್ತಿದ್ದೀನ?
ಸಣ್ಣಗೆ ಬರ್ತಿದೀಯಾ?
ಹೌದಾ, ಓಕೆ, ದಪ್ಪ ಆಗ್ಬಿಟ್ಟಿದ್ದೀನಿ.
ಈಗ
ಈಗ ಡಯಟ್ ಮಾಡಿ ಸಣ್ಣ ಆಗಬೇಕು.
ನೋಡಿ, ಇದ್ರೊಳಗಡೆ ಕಸ ಎಲ್ಲ ಇರುತ್ತೆ ನೋಡಿ, ಧೂಳು ಥರ. ಇದನ್ನು ಒಣಗಿಸ್ಕೋಬೇಕು. ನಮ್ಮ ದಿವ್ಯಂಗೆ ಕಮೆಂಟ್ ಹಾಕ್ಬಿಟ್ಟಿದ್ರು ಏನಂತ, ಯಾವಾಗಲೂ ನಾನು ದಿವ್ಯಾ ನೀನು ಕರ್ಕ ಕರ್ಕ ಮುರ್ಕನ್ ಥರ ತಿಂತಾನೇ ಇರ್ತೀಯ ನೀನು
ಹ್ಞೂ ಹ್ಞೂ
ಅಂತ.
ಬಿಟ್ಟಿದ್ದೀನಿ ಫ್ರೆಂಡ್ಸ್, ಈಗ ತಿನ್ನಲ್ಲ ನಾನು.
ಹ್ಞೂ ಇದಿಲ್ಲಿರಲಿ, ಆಮೇಲೆ ಹಾಕಿ ಬಿಸಾಕೋಣ.
ಚೆನ್ನಾಗಿದ್ದೀನಿ, ನೀವು? ಆಯ್ತಾ ಆಂಟಿ ಕಾಫಿ?
ಇವಾಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ.
ಹ್ಞೂ
ಈ ಕಡೆ ಬರೋಣ, ನಾನು ಹೆಂಗೆ ನಿಂತ್ಕೊಳ್ಳಿ?
ಏನಮ್ಮ ಇಷ್ಟು ಬೆಳ್ಳು ಕೊಡಿತೈತೆ ಇದು? ನೋಡಿ ಫ್ರೆಂಡ್ಸ್, ಅಮ್ಮ ಎಷ್ಟು ಚೆನ್ನಾಗಿ ಪಾತ್ರೆ ತೊಳಿತಾರೆ, ಮಕ್ಕಳು ನೋಡ್ಕೊಬೋದು ಇದ್ರಲ್ಲಿ ಚೆನ್ನಾಗಿ ಬೆಳ್ಳಗೆ.
ಹ್ಞೂ ಹಾಂ
ಎಷ್ಟು ಉದ್ದಮ್ಮ ಉಜ್ಜು ವಸಂತಮ್ಮ, ಉಜ್ಜು ವಸಂತಮ್ಮ ಅಂತ ಉಜ್ಜು ಉಜ್ಜು ಮಾಡ್ತಾರೆ ಪಾತ್ರೆಗಳನ್ನೆಲ್ಲ.
ಏನಿಲ್ಲ, ಮಾಮೂಲಿನೇ ಉಜ್ಜೋದು. ನೀನು ಉಜ್ಜು ವಸಂತಮ್ಮ ಉಜ್ಜು ವಸಂತಮ್ಮ ಅಂತ ಉಜ್ಜಲ್ಲ, ಸಿಂಪಲ್ಲಾಗಿ ಮಾಡ್ಕೋಬೋದು. ಹತ್ತು ಹತ್ತು ನಿಮಿಷಕ್ಕೂ ಇನ್ನೂ ಕಡಿಮೆ ಇರುತ್ತೆ.
ಹ್ಞೂ
ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಓಕೆ, ಎಣ್ಣೆ
ಎಣ್ಣೆ ಹಾಕ್ಬಾರ್ದು ಅಂದರೆ ಬೇಕಾದ್ರೆ ತುಪ್ಪದಲ್ಲೂ ಮಾಡ್ಕೋಬೋದು.
ಜಾಸ್ತಿ ಆಗಿಲ್ಲ ಎಣ್ಣೆ ಮಮ್ಮಿ?
ಹ್ಞೂ ಇಲ್ಲ, ಇನ್ನೂ ಸ್ವಲ್ಪ ಹಾಕಬೇಕು.
ಜಾಸ್ತಿ ಆಗಿಲ್ವಾ? ಹ್ಞೂ ಏ ಬೇಡ ಸಾಕು.
ಉಪ್ಪು ಖಾರ ಹಿಡಿಬಾರ್ದೇನಮ್ಮ?
ಹ್ಞೂ ಇಷ್ಟು ಎಣ್ಣೆ ತಿಂದರೆ ಡಯಟ್ ಆದಂಗೆ.
ಹ್ಞೂ ಏನಿಲ್ಲ, ಸ್ವಲ್ಪನೇ ಎಣ್ಣೆ ಹಾಕ್ತಿರೋದು. ನಮ್ಮ ದಿವ್ಯಾ ಅದನ್ನು ಮಾಡ್ತಾ ಮಾಡ್ತಾನೆ ತಿಂದು ಮುಳುಗಿಸ್ಬಿಡ್ತಾಳತ್ತೆ. ಇಷ್ಟೇ ಐಟಮ್, ಮೂರೇ ಐಟಮು ಅದಕ್ಕೆ.
ಮೂರೇ ಐಟಮ್ ಫ್ರೆಂಡ್ಸ್, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಹ್ಞೂ ಇವಾಗ ಎಣ್ಣೆ ಕಾದಿರಬೇಕು.
ಹ್ಞೂ
ಅದಕ್ಕೆ ಅಚ್ಚ ಖಾರದ ಪುಡಿ ಹಾಕೋದು. ಕೆಂಪಗಿರಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ, ಖಾರ ನಿಮ್ಗೆ ಎಷ್ಟು ಬೇಕು ಅನ್ಸುತ್ತೆ ಅಷ್ಟು ಹಾಕೋಬೋದು.
ಹ್ಞೂ ಹ್ಞೂ ಎಣ್ಣೆಗೆ ಹಾಕೊಡ್ಬೇಕಾ?
ಎಣ್ಣೆಗೆ ಹಾಕಬೇಕು. ಅದಕ್ಕೆ ಪೆಪ್ಪರ್ ಪೌಡ್ರು, ನಮ್ಮ ಮನೇಲೇ ಮಾಡಿಟ್ಕೊಂಡ್ರೆ ಪೆಪ್ಪರ್ ಪೌಡ್ರು.
ಪೌಡ್ರಿಗೆ ನಾವು ಜಾಸ್ತಿ ದುಡ್ಡು ಕೊಡಬೇಕು. ಅದೇ ಪೆಪ್ಪರ್ ತಗೊಂಬಂದು ಪುಡಿ ಮಾಡ್ಕೊಂಡ್ರೆ ಏನು ಜಾಸ್ತಿ.
ಪೆಪ್ಪರ್ ತಗೊಂಡಲ್ಲ, ಕಾಡು ಮೆಣಸು ತೊಗೊಬಂದು ಪುಡಿ ಮಾಡ್ಕೊಬೇಕು.
ಅದೇ ಕಾಳು ಮೆಣಸು, ಅದೇ ಪೆಪ್ಪರ್ ಅಂತಾರೆ ಮಮ್ಮಿ ಇಂಗ್ಲೀಷಲ್ಲಿ. ತೋರ್ಸಿದ
ಇಂಗ್ಲೀಷ್ ಫಸ್ಟ್ ಅಲ್ಲ, ಹುಟ್ ಏಯ್ ಅಲ್ಲ ಅಲ್ಲ ಫ್ರೆಂಡ್ಸ್, ಹುಟ್ಟಿದಿಟ್ಕೆನೆ ಇಂಗ್ಲೀಷ್ ಕಲ್ತಿರ್ತೀವ.
ನಮ್ಮಮ್ಮನ್ ತೋರ್ಸಿ ನೋಡು. ಅದು ಅದಕ್ಕೆ ಪೆಪ್ಪರ್ ಅಲ್ಲ, ಕಾಳು ಮೆಣಸು.
ಹುಟ್ಟಿಟ್ಕೆನೆ ಕಲ್ತಿರೋದು ಏನಂತ ಅಮ್ಮ ಅಂತ ಕರೀತಾರೆ. ಯಾ ಇಂಗ್ಲೀಷಲ್ಲ ಕನ್ನಡದಲ್ಲ ಅಮ್ಮ ಅಂತ ಕರೆಯೋದು, ಅಮ್ಮ ಅಂತ ಕರೆಯೋದು.
ಏನ್ ಏನ್ ಕಲ್ತ್ಬಿಟ್ಟಿದ್ಯಾ?
ಹಾಂ ಹಾಂ ಅಲ್ಲ ಏನಮ್ಮ,
ಹೌದಂತೆ. ಮಾತೃಶ್ರೀ ಅಂತಾರೆ ಕನ್ನಡದಲ್ಲಿ.
ಹಾಂ ಅದನ್ನೇ ಮತ್ತೆ ಅಮ್ಮ ಅಂತ ಕರೆಯೋದು.
ಅಮ್ಮ ಎಲ್ಲ ಇವಾಗ ಬಂದಿತ್ತು ಟ್ರೆಂಡಿಂಗು ಮಾತೃಶ್ರೀ ಮಾತೆ.
ಏನಿಲ್ಲ ನಮ್ಮ ಕಡೆ ಎಲ್ಲ ನೋಡಿದಿ, ಎಲ್ಲ ಕಾದಿದೆ. ಇವಾಗ ಇವಳ ಕೈಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಇದು ಮಾಡ್ತಿದ್ದೀನಿ.
ಹ್ಞೂ
ಇವಾಗ ಇದನ್ನು ಇದ್ರೊಳಗಡೆ ಹಾಕೋಣ.
ಉಪ್ಪೆಲ್ಲ ಹಾಕ್ದಾ?
ಹ್ಞೂ ಹಾಕಿದ್ದೀನಿ.
ಹ್ಞೂ
ಇಷ್ಟೇ ಸಿಂಪಲ್. ಅಲ್ಲಿ ಹೋಗ್ಬಿಟ್ಟು ನಾವು ಎಷ್ಟು ಇವಳು ಅರವತ್ತು ರೂಪಾಯಿ ಕೊಟ್ಟು ತೊಗೊಬಂದಿದ್ಲು. ಅರವತ್ತು ರೂಪಾಯಿ ದಿವ್ಯಾ? ಎಷ್ಟು ನೀನು ಇವಾಗ ನೀನು ಬಾಟ್ಲಿ ತೋರಿಸಿದ?
ಯಾವ್ದು ಹೇಳು? ಅದೇ ಇನ್ನೂರು ರೂಪಾಯಿ ಮಮ್ಮಿ ಅದು.
ಹಾಂ ನೋಡಿ, ತಾವರೆ ಹೂವಿನ ಬೀಜ ತಿನ್ನಬೇಕು ಫ್ರೆಂಡ್ಸ್, ಮಕ್ಳಿಗೆ ತಿನ್ನಿಸ್ಬೇಕು, ನಾವು ತಿನ್ನಬೇಕು.
ಹ್ಞೂ
ಇದನ್ನು ರಾಗಿ ಹಿಟ್ಟು ನಾವು ಮಿಲ್ ಮಾಡಿಸ್ತೀವಲ್ಲ, ಅದಕ್ಕೆ ಹಾಕಿದ್ರೂ ಇನ್ನೂ ಒಳ್ಳೆಯದು. ನೋಡಿ ಹಿಂಗೆ ಮಿಕ್ಸ್ ಮಾಡಬೇಕು ಸಿಂಪಲ್ಲಾಗಿ, ಜಾಸ್ತಿ ಏನು ಕರಗಿಲ್ಲ.
ರಾಗಿ ಹಿಟ್ಟಿಗೆ ಮಿಕ್ಸ್, ರಾಗಿ ಹಿಟ್ಟು ಹೆಂಗೆ ಮಾಡೋದು?
ರಾಗಿ ಹಿಟ್ಟಿಗೆ ಮಿಷಿನ್ಗೆ ಹಾಕಿಸ್ಕೊಬರ್ಬೇಕು ಇದನ್ನು.
ಇದನ್ನ ಹುರ್ಕೊಂಡ?
ರಾಗಿ ಜೊತೆ ರಾಗಿ ಜೊತೆಗೆ ಅಲ್ಲ, ಹಂಗೇನೆ ರ ಒಣಗಿಸ್ಬಿಟ್ಟು, ಇಲ್ಲ ಅಂದರೆ ಬಾಣಲಿಗೆ ಹಾಕ್ಬಿಟ್ರೆ ಬಿಸಿ ಆಯ್ತದೆ, ಅದು ಕರ್ಮ ಕರ್ಮ ಅಂತೆ ಮೆತ್ತಗಿರಬಾರ್ದು.
ಹ್ಞೂ ಹ್ಞೂ
ರಾಗಿ ಹಂಗೆ ಒಣಗಿಸ್ತೀವಿ ಅದೇ ಥರ ಇದನ್ನು ಒಣಗಿಸ್ಬಿಟ್ಟು ರಾಗಿ ಒಳಗಡೆ ಹಾಕ್ಕೊಂಡು ಜೋಳ, ರಾಗಿ, ನವಣೆ ಎಲ್ಲ ಹಾಕಿ ಮಿಷಿನ್ಗೆ ಹಾಕಿಸ್ಕೊಬಂದು ಮುದ್ದೆ ಮಾಡ್ಕೊಂಡು ತಿನ್ನಬೇಕು, ರೊಟ್ಟಿ ಮಾಡ್ಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ.
ಹ್ಞೂ ಹಾಂ ಹ್ಞೂ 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 ಇದೇನು ಇದು ಖಾರ ಜಾಸ್ತಿ ಆಗ್ತೈತೆ. ವಿಡಿಯೋ ಮಾಡೋ ನಾನು ಹೇಳ್ತೀನಿ. ವಿಡಿಯೋ ಆನ್ ಮಾಡಿದ್ದೀನಾ? ಹ್ಞೂ
ಬಿಸಿ ಬಿಸಿ ಮಾಡಿಬಿಟ್ಟು ಚೆನ್ನಾಗಿ.
ಚೆನ್ನಾಗೈತಾ ಫ್ರೆಂಡ್ಸ್? ಸ್ವಲ್ಪ ನಮ್ಮ ಇನ್ನೂ ಬಿಸಿ ಬರಬೇಕು.
ಹ್ಞೂ ಇದನ್ನು ಬಿಸಿ ಮಾಡಿಬಿಟ್ಟು ಒಂದು ಬಿಸಿ ಬಿಸಿ ಇದ್ದಂಗೆ ಕವರ್ ಒಳಗಡೆ ಹಾಕ್ಬಿಟ್ರೆ ದಿವ್ಯಾ, ಕವರ್ ಕಟ್ಟಿ ಇಟ್ಬಿಟ್ರೆ ಅದು ಹಂಗೇನೆ ಇರುತ್ತೆ, ಏನು ಕರ್ಮ ಕರ್ಮನೇ ಇರುತ್ತೆ, ಮೆತ್ತಗಾಗಿರಲ್ಲ.
ಹ್ಞೂ ಹ್ಞೂ ಹಾಂ
Popcorn type.
ಹ್ಞೂ
ಬೊಂಬಾಟ್ ಭೋಜನ.
ಫ್ರೆಂಡ್ಸ್ ನೋಡಿ, ಫೈನಲ್ ರೆಡಿ ಮಾಡಿದ್ದಾರೆ ನಮ್ಮ ವಸಂತಮ್ಮನವರು.
ಹ್ಞೂ ಖಾರ ಖಾರವಾಗಿ ಅಂದರೆ ಜಾಸ್ತಿ ಮಕ್ಕಳಿಗಾದರೆ ಜಾಸ್ತಿ ಖಾರ ಹಾಕ್ಬೇಡಿ.
ಹ್ಞೂ ಬೇಡ, ಜಾಸ್ತಿ ಖಾರ ಹಾಕ್ಬೇಡಿ.
ಮಕ್ ಹಾಂ ಮಕ್ಳಿಗೆ ಜಾಸ್ತಿ ಖಾರ ಹಾಕ್ಬೇಡಿ. ಈ ಥರ
ಇವಳು ಇವಳು ನೋ ಮಾಡ್ತಾನೆ ತಿಂತವಳೆ, ಅಲ್ಲಿ ಮಾಡ್ತವ್ರೆ, ಇವಳು ಇಲ್ಲಿ ತಿಂತವಳೆ.
ತಿನ್ನಮ್ಮ, ತಿನ್ನೋಕ್ಕೆ ಮಾಡ್ತಿರೋದು ನಾವು. ಹಿಂಗೆ ತೊಗೊಬಂದು ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಬೇಕು ಚೆನ್ನಾಗಿ. ಅಲ್ಲಿ ಮನೇಲಿ
ಹೆಂಗೈತೆ ಸಿಂಧು?
ಹೆಂಗಾಯ್ತು? ಚೆನ್ನಾಯ್ತಾ?
ಆಂಟಿಕ್.
ಫ್ರೆಂಡ್ಸ್, ಹೇಳ್ತಿರ್ತೀರಲ್ಲ ನಿಮ್ಮಮ್ಮ ನಿಮ್ಮಮ್ಮ ಕಿಚನನ್ನು ತುಂಬ ಕ್ಲೀನಾಗಿ ಇಟ್ಕೋತಾರೆ, ನಿಮ್ಮಮ್ಮ ಮಾಡೋ ವೀಡಿಯೋಸ್ಗಳು ಇಷ್ಟ, ಯಾಕೆ ವಿಡಿಯೋ ಮಾಡ್ತಿಲ್ಲ ವಿಡಿಯೋ ಮಾಡ್ತಿಲ್ಲ ಅಂತ. ಇನ್ನು ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಬರುತ್ತೆ.
ನೋಡಿ
ಇದಾದಮೇಲೆ ನೆಕ್ಸ್ಟು ಮನೆಯದು ಹೋಮ್ ಟೂರ್ ಮಾಡೋ ಬ್ಲಾಗ್ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಆಮೇಲೆ ನೆಕ್ಸ್ಟು ಸಾಂಬಾರುಗಳು ಕೇಳಿದ್ದೀರಾ, ಎಲ್ಲ ಥರದ ಸಾಂಬಾರುಗಳು ಒಂದು ಸೀರೀಸ್ ಬರುತ್ತೆ, ಮಾಡಿ ಹಾಕ್ತೀವಿ. ಓಕೆನಾ? ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟು ಸಾಂಬಾರು ಮಾಡೋದೆಲ್ಲ ನೀವು ಕೇಳಿದ್ದೀರಾ, ಸಾಂಬಾರು ಹೇಗೆ ಮಾಡೋದು ತೋರಿಸಿ ತೋರಿಸಿ ಸಾಂಬಾರಿಗೆ ಮಾಡೋ ವೀಡಿಯೋಸ್ಗಳನ್ನ ಹಾಕಿ ಅಂತ. ನೆಕ್ಸ್ಟು ಆ ವೀಡಿಯೋಸ್ಗಳು ಬರುತ್ತೆ, ನಿಮ್ಮ ಸಪೋರ್ಟ್ ಇರಬೇಕು ಆಯಿತಾ? ವೀಡಿಯೋಸ್ ಎಲ್ಲ ಸ್ಟಾರ್ಟ್ ಮಾಡ್ತಿದ್ದೀವಿ ಫ್ರೆಂಡ್ಸ್. ಮತ್ತು ಕಮ್ ಬ್ಯಾಕ್ ಅಗೈನ್. ಮನೆಯೆಲ್ಲ ಸ್ವಲ್ಪ ಚೇಂಜ್ ಮಾಡ್ತಿದ್ವಲ್ಲ, ಅದಕ್ಕೆ ವೀಡಿಯೋಸ್ಗಳು ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ಮತ್ತೆ ಕಮ್ ಬ್ಯಾಕ್ ಮಾಡ್ತಿದ್ದೀವಿ, ನಿಮ್ಮ ಸಪೋರ್ಟ್ ಇರಲಿ. ಆ್ಯಂಡ್ ಎಲ್ಲರೂ ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ಇವಾಗ ತಿನ್ನಿ.
ತಿಂದ್ಬಿಟ್ಟು ಟೇಸ್ಟ್ ಸಿಂಧು.
ಹ್ಞೂ, ಹಂಗಿದೆ ಎಲ್ಸಿಂದು. ಅಷ್ಟು ಸ್ಟೈಲಿಶ್ ಆಗೇನು ತಿನ್ಬೇಡ, ಪರವಾಗಿಲ್ಲ ತಗೊಂಡು ತಿನ್ನು. ಫುಲ್ ಸ್ಟೈಲಿಶ್ ಆಗಿ ತಗೊಂಡು ತಿಂತಾಳೆ ಫ್ರೆಂಡ್ಸ್ ಇವಳು.
ತುಂಬ ಚೆನ್ನಾಗಿದೆ.
ಹ್ಞೂ
ಅದ್ರ ಜೊತೆ ಒಂದು ಲೋಟ ಟೀ.
ಹ್ಞೂ, ಕಾಫಿಗೆ ಟೀಗೆ ಸ್ನ್ಯಾಕ್ಸ್ ಬೆಸ್ಟ್.
ಹ್ಞೂ
ಹ್ಞೂ
ಇದು ಮಳೆ ಟೈಮಲ್ಲಿ ಚೆನ್ನಾಗಿರುತ್ತೆ.
ಹ್ಞೂ
ಅಂದರೆ ಇವಾಗ ಮಕ್ಳಿಗೆ ರಜೆ ಇರುತ್ತಲ್ಲಮ್ಮ, ಆ
ಚೆನ್ನಾಗಿ. ಹ್ಞೂ,
ಸಮ್ಮರ್ ಟೈಮಲ್ಲಿ ಮಕ್ಳುಗಳಿಗೆ ಮಾಡ್ಕೊಡ್ಬೋದು.
ಮನೇಲಿ ಮಕ್ಳು ಹಾಂ ಮಕ್ಳು ಇರ್ತಾರಲ್ವಾ,
ಚಿಪ್ಸು ಗಿಪ್ಸು ತಿನ್ನೋ ಬದಲು, ಏನೋ ಕುರ್ಕುರೆ ಗಿರ್ಕುರೆ ಕೊಡ್ಸೋ ಬದಲು ಇದು ಇಂಥದ್ದು ಮಾಡಿಕೊಡಿ.
ಇದು
ಹ್ಞೂ ಮಕ್ಳಿಗೆ ಚೆನ್ನಾಗಿರುತ್ತೆ.
ಹ್ಞೂ ಓಕೆ ಫ್ರೆಂಡ್ಸ್, ಬಾಯ್ ಬಾಯ್ ಎಲ್ರಿಗೂ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ.
ಹ್ಞೂ
ಓಕೆ, ನಾ ಟಾಟಾ ಮಾಡಮ್ಮ.
ಬಾಯ್, ಟಾಟಾ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.
ಹ್ಞೂ ಇವ್ರು ಕರ್ಮ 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 ಸೌಂಡ್ ಮಾಡ್ತಾಳೆ ಇವಳು.
ಹೀಗೆ ಇರಲಿ.
Okay, bye friends, take care.
Bye.
Build up ಕೊಟ್ವಲ್ಲ ನಾವು.
ನೋಡಿ ಫ್ರೆಂಡ್ಸ್,
ಹಾಂ
ಇದ್ರೊಳಗೆ ತುಂಬಿಡ್ತಾರೆ ನಮ್ಮ ವಸಂತಮ್ಮನವರು.
ಹ್ಞೂ ನೋಡು, ಇದಕ್ಕೆ ಇಷ್ಟಕ್ಕೆ ಆ ಬಾಟ್ಲಿಗೆ ಇನ್ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಾ?
ಹ್ಞೂ ಇನ್ನೂರು ರೂಪಾಯಿ.
ಇನ್ನೂರು ರೂಪಾಯಿ.
ಹಾಂ, ಇನ್ನೂರು ರೂಪಾಯಿ ಕೊಡೋದು. ಇಷ್ಟು ಒಂದು ಬಾಟ್ಲಿನೂ ಆಗಿಲ್ಲ, ಇನ್ನೂ ಹೆಚ್ಚಾಗಿ ಜಾಸ್ತಿ ಆಗುತ್ತೆ, ಅದರಲ್ಲಿ ಅಷ್ಟಿರಲ್ಲ.
ಹ್ಞೂ
ಸೊ ಮನೇಲೆ ತಂದು ಫ್ರೆಶ್ ಆಗಿ ಮಾಡಿ
ಮಾಡಿಕೊಂಡು ತಿಂದರೆ ಈ ಥರ ಕವರ್ಗೆ ಹಾಕಿಟ್ಕೊಂಡ್ರೆ ನಾಳೆ ಸಂಜೆನೂ ತಿನ್ಬೋದು, ಮಕ್ಕಳಿಗೆ ಕೊಡ್ಬೋದು.
ಮಾಡಿ ಕಮ್ಮಿ ಆಗುತ್ತೆ ಅಮೌಂಟು.
ಅಮ್ಮ ಏನಾದರೂ ಕೊಡಮ್ಮ ಅಂತವಲ್ವ, ಆವಾಗ ಒಂದು ಬಾಟ್ಲಿಗೆ ಹಾಕಿ ಕೊಟ್ಟರೆ ತಿನ್ಕೊಂಡು ಆರಾಮಾಗಿ ಅವ್ರ ಪಾಡಿಗೆ.
ಇವಳ ಥರ.
ನೋಡ್ರಿ, ನಾನು ತಿಂತಾನೆ ಇದ್ದೀನಿ.
ತಿನ್ನೋದೇ ಮಾಡಿರೋದೇ ಮಾಡಿರೋದೇ ತಿನ್ನೋಕ್ಕೋಸ್ಕರ ಅಲ್ವಾ.